ಎಲ್ಲರಿಗೂ ಸ್ವಾಗತ. ಪುನರ್ಮನನ ಹಾಳೆ 16 ಪರಿಮಾಣಗಳ ಹೋಲಿಕೆ ಭಾಗ 2. ಈ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಭಿನ್ನರಾಶಿ 30%ನ್ನು ಭಿನ್ನರಾಶಿಯಲ್ಲಿ ಬರೆದಾಗ 30/100, ಅದನ್ನು ದಶಮಾಂಶದ ರೂಪದಲ್ಲಿ ಬರೆದಾಗ 0.3, 50/100 that is 0.5, 90% 90/100 that is 0.9, 125 percentage that is 125/100, ಇದು 1.25 ಆಗುತ್ತದೆ. ದಶಮಾಂಶ ರೂಪದಲ್ಲಿ ಮತ್ತು ಭಿನ್ನರಾಶಿ ರೂಪದಲ್ಲಿ ಬರೆದೆವು. ಮಾದರಿಯಂತೆ ಬರೆಯಿರಿ. ಕೆಳಗಿನ ಭಿನ್ನರಾಶಿಗಳನ್ನು ಶೇಕಡಾ ಕ್ರಮಕ್ಕೆ ಪರಿವರ್ತಿಸಿ ಎಂದು ಕೇಳಿದಾಗ ಕೊಟ್ಟ ಭಿನ್ನರಾಶಿಗೆ 100ರಿಂದ ಗುಣಿಸಿ. 4 4 25 25 3 75. ಕೊಟ್ಟ ಭಿನ್ನರಾಶಿಗೆ 100ರಿಂದ ಗುಣಿಸಿ. 7/3 into 100, 700/3 percentage. 3 2 6, 3 3 9, 1 remains, 3 3 9, 3 3 9, 233 1/3 percentage, 233 1/3 percentage. ಹೀಗೆ ನಾವು ಭಿನ್ನರಾಶಿಯಿಂದ ಶೇಕಡಾಗೆ ಪರಿವರ್ತಿಸಿದೆವು. ಕೆಳಗಿನ ದಶಮಾಂಶಗಳನ್ನು ಶೇಕಡಾ ಕ್ರಮಕ್ಕೆ ಪರಿವರ್ತಿಸಿ. 0.25 into 100, 0.25 ಅನ್ನು 100ರಿಂದ ಗುಣಿಸಿದಾಗ ನಮಗೆ 25% ದೊರಕುತ್ತದೆ. ಅದೇ ಥರನಾಗಿ 2.5 ಅನ್ನು 100ರಿಂದ ಗುಣಿಸಿದಾಗ ನಮಗೆ 250% ಉತ್ತರ ದೊರಕುತ್ತದೆ. ಹೀಗೆ ದಶಮಾಂಶಗಳನ್ನು ಶೇಕಡಾ ಕ್ರಮಕ್ಕೆ ಪರಿವರ್ತಿಸಿದೆವು. ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗದ ಶೇಕಡಾ ಪ್ರಮಾಣ ಎಷ್ಟು? 1 2 3 4 5 6 7 8. ಇಲ್ಲಿ ಒಟ್ಟು 8 ಭಾಗಗಳಿವೆ. ಅದರಲ್ಲಿ 2 ಭಾಗಕ್ಕೆ ಬಣ್ಣ ಬಳಿಯಲಾಗಿದೆ. 2 1 into 100, 2 1 2 4 4 1 4 25 25 ಶೇಕಡಾಗೆ ಬಣ್ಣ ಬಳಿಯಲಾಗಿದೆ. ಒಬ್ಬ ವ್ಯಾಪಾರಿಯು 10 ಕೆಜಿ ಈರುಳ್ಳಿಯನ್ನು 500 ರೂಪಾಯಿಗೆ ಕೊಂಡನು. ಅದನ್ನು 580ಕ್ಕೆ ಮಾರಿದರೆ ಆ ವ್ಯಾಪಾರಿಗೆ ಆದ ಶೇಕಡ ಲಾಭ. ಲಾಭ is equal to 580 minus 500, 80 ರೂಪಾಯಿ ಲಾಭ ಆಯಿತು. ಇದರ ಶೇಕಡ ಲಾಭ ಕೇಳಿದಾಗ ಶೇಕಡ ಲಾಭದ ಸೂತ್ರ ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ. ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ, ಇದನ್ನು 100ರಿಂದ ಗುಣಿಸಬೇಕು, ಇಂಟು 100. ಲಾಭ 80 ರೂಪಾಯಿ, ಕೊಂಡ ಬೆಲೆ 5000 ರೂಪಾಯಿ ಇಂಟು 100. 100 5 1 5, 5 6 30, 16% ಲಾಭ ಆಯಿತು. ಆ ವ್ಯಾಪಾರಿಗೆ 16% ಲಾಭ ಆಯಿತು. ಒಂದು ವಸ್ತುವನ್ನು 840ಕ್ಕೆ ಮಾರುವುದರಿಂದ 12% ನಷ್ಟವಾಯಿತು. ವಸ್ತುವಿನ ಕೊಂಡ ಬೆಲೆ ಎಷ್ಟು? 12% ನಷ್ಟ, ನಷ್ಟ 12%, ನಷ್ಟ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು 100. ಇಲ್ಲಿ ನಷ್ಟ 12% ಆಗಿದೆ. ನಷ್ಟ percentage ಶೇಕಡ ನಷ್ಟ ಕೊಟ್ಟಿದ್ದಾರೆ 12%.
ಕೊಂಡ ಬೆಲೆ ನಮಗೆ ಒಂದು ಸೂತ್ರ ಇದೆ, ನಷ್ಟ is equal to ಕೊಂಡ ಬೆಲೆ. ಇಲ್ಲಿ ಶೇಕಡಾ ನಷ್ಟ 12% ಕೊಟ್ಟಿದ್ದಾರೆ. ನಷ್ಟದ ಸೂತ್ರ ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ, ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು 100. ಆ 100ನ್ನು ಎಡಗಡೆ ತಂದಾಗ ಡಿವೈಡೆಡ್ ಬೈ 100 ಆಗುತ್ತದೆ. 4 3 4 25 3 by 25 is equal to x minus ಮಾರಿದ ಬೆಲೆ 840 ಡಿವೈಡೆಡ್ ಬೈ ಎಕ್ಸ್. ಈಗ ನಾನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡುತ್ತೇನೆ. 3 into x is equal to 25 bracket x minus 840. 3 into x 3x, 25 into x 25x, 25 into 0 0, 25 4 100, carry 10, 25 8 200, 200 plus 10 210. ಈಗ ನಾನು 21,000 ಎಡಗಡೆ ತಂದಾಗ ಪ್ಲಸ್ 21,000 ಆಗುತ್ತದೆ. Is equal to 25x minus 3x, 25x minus 3x, 22x is equal to 21,000. ಈಗ ನಾನು 22 ಎಡಗಡೆ ತರುತ್ತೇನೆ, 22 ಎಡಗಡೆ ತರುತ್ತೇನೆ. 21,000 divided by 22 ಆಗುತ್ತದೆ. 21,000 divided by 22 rupees ಆಯಿತು. ಆನಂದನು ತನ್ನ ಗೆಳೆಯನಾದ ರಾಮನಿಗೆ 3,000ವನ್ನು ಸಾಲವಾಗಿ ಕೊಡುತ್ತಾನೆ. ಒಂದು ವರ್ಷದ ಬಳಿಕ ರಾಮನು 3,300 ಆನಂದನಿಗೆ ಹಿಂದಿರುಗಿಸಿದರೆ ರಾಮನು ಪಡೆದ ಸಾಲದ ಬಡ್ಡಿ ದರ ಎಷ್ಟು? ಸಾಲ 3,300 ಮೈನಸ್ 300, ಇದು ಬಡ್ಡಿ ಆಯಿತು. ಬಡ್ಡಿಯ ಸೂತ್ರ ಸಾಲ ಡಿವೈಡೆಡ್ ಬೈ ಅಸಲು ಇಂಟು 100. ಇಲ್ಲಿ ಸಾಲ ಆತ ತೆಗೆದುಕೊಂಡ ಸಾಲ, ಇಲ್ಲಿ ಬಡ್ಡಿ 300, ಅಸಲು 3,000 ಇಂಟು 100. ಆದ್ದರಿಂದ ಬಡ್ಡಿ ದರ 10% ಆಯಿತು. ಬಡ್ಡಿ ದರ 10% ಪ್ರಶ್ನೆ. ಮುಂದಿನ ಪ್ರಶ್ನೆ, ಮಾಧುರಿಯು 5,000 ರೂಪಾಯಿಯನ್ನು 15% ಬಡ್ಡಿ ದರದಲ್ಲಿ ಸಾಲ ಪಡೆಯುತ್ತಾಳೆ. ವರ್ಷದ ಅಂತ್ಯದಲ್ಲಿ ಅವಳು ಪಾವತಿಸಬೇಕಾದ ಬಡ್ಡಿ ಎಷ್ಟು? ಒಂದು ವರ್ಷಕ್ಕೆ 15% ಅಂದರೆ 100ಕ್ಕೆ 15% ಬಡ್ಡಿ ಇದೆ. 5,000 ರೂಪಾಯಿಗೆ ಎಷ್ಟು ಬಡ್ಡಿಯಾಗುತ್ತದೆ ನೋಡೋಣ. 5,000 ರೂಪಾಯಿಗೆ 5,000 ಇಂಟು 15 ಡಿವೈಡೆಡ್ ಬೈ 100, 0 2 0 2 0, 15 ಐದಲೇ 75, 0 15 ಐದಲೇ 75, 750 ರೂಪಾಯಿ ಬಡ್ಡಿ ಆಯಿತು. 750 ರೂಪಾಯಿ ಬಡ್ಡಿ ಆಯಿತು. ಆದ್ದರಿಂದ ಒಂದು ವರ್ಷದ ನಂತರ ಆಕೆ ಪಾವತಿಸಬೇಕಾದ ಮೊತ್ತ 5,000 ಪ್ಲಸ್ 750, 5,750 ಮತ್ತು ಬಡ್ಡಿ 750 ಆಗಿರುತ್ತದೆ. ಬಡ್ಡಿ ದರ 6,000ಕ್ಕೆ 2 ವರ್ಷಗಳಿಗೆ 880 ರೂಪಾಯಿ ಬಡ್ಡಿ ದೊರೆತರೆ ಬಡ್ಡಿ ದರವೆಷ್ಟು? ಬಡ್ಡಿ ದರ 2 ವರ್ಷಕ್ಕೆ 280 ರೂಪಾಯಿ ಬಡ್ಡಿ ಆಯಿತು. ಒಂದು ವರ್ಷಕ್ಕೆ ಎಷ್ಟು ಆಯಿತು ಎಂದು ನೋಡೋಣ. ಒಂದು ವರ್ಷಕ್ಕೆ 280 ಬೈ 2, 140 ರೂಪಾಯಿ ಆಯಿತು. ಬಡ್ಡಿ ದರ ಬಡ್ಡಿ ಡಿವೈಡೆಡ್ ಬೈ ಅಸಲು ಇಂಟು 100. 2 0 2 0 1 0 1 0, 2 3 6, 2 7 14, 7/3 percentage. ಬಡ್ಡಿಯ ದರ 7/3% ಆಯಿತು. ಹೀಗೆ ನಾವು ಬಡ್ಡಿ ದರಗಳನ್ನು ಕಂಡುಹಿಡಿದೆವು. ಧನ್ಯವಾದಗಳು.